ಕಾಂಗ್ರೆಸ್ನವರು ದೇಶವನ್ನೇ ಒತ್ತೆ ಇಡೋಕೆ ಹೇಸುವ ಜನರಲ್ಲ. ಪ್ರಣಾಳಿಕೆ ನೋಡ್ತಾ ಇದ್ರೆ ಜಿನ್ನ ಆತ್ಮ ಇವರನ್ನ ಸೇರಿದೆಯಾ ಅಂತ ಅನ್ಸತ್ತೆ. ಸಿಎಂ ನಾನು ಕೊಟ್ಟೆ ಅಂತಾರೆ, ಯಾರತ್ರ ಕಿತ್ತು ಕೊಟ್ಟರು ಗೊತ್ತಾ ಅಂತ ಪ್ರಶ್ನೆಯನ್ನು ಹಾಕಿದ್ದಾರೆ. ಇವತ್ತು ಚಿಕ್ಕಮಗಳೂರಿನಲ್ಲಿ ಕೈ ವಿರುದ್ಧ CT Ravi ಈ ರೀತಿಯಾಗಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸುಳ್ಳೇ ನಮ್ಮ ಮನೆ ದೇವರು ಅನ್ನೋದು ಸಾಬೀತಾಗ್ತಾ ಇದೆ, ಕಾಂಗ್ರೆಸ್ಗೆ ಅದು ಅನ್ವಯ ಆಗತ್ತೆ ಅಂತ ಹೇಳಿದ್ದಾರೆ.
ನಮ್ಗಳಿಗೂ ಜಾತಿ ಹಣೆಪಟ್ಟಿ ಕಟ್ಬಿಟ್ರಲ್ಲ, ನಾವೇನ್ ತಪ್ಪು ಮಾಡಿದ್ವಿ? ಅದು ನಾನಿರ್ಲಿ, ಜೀವರಾಜ್ ಇರ್ಲಿ, ಸುರೇಶ್ ಇರ್ಲಿ, ಬೆಳ್ಳಿ ಪ್ರಕಾಶ್ ಇರ್ಲಿ, ದೀಪಕ್ ದೊಡ್ಡಯ್ಯನವ್ರು ಇರ್ಲಿ, ಅಭಿವೃದ್ಧಿ ಸಲುವಾಗಿ, ಹಿಂದುತ್ವ ಸಲುವಾಗಿ ಹೋರಾಟ ಮಾಡಿದ್ವಲ್ಲ, ನಮ್ಮ ಅಭಿವೃದ್ಧಿ ನೆನಪಾಗ್ಲಿಲ್ವಲ್ಲ, ಆ ದುಃಖ ನನಗೆ ಕಾಡ್ತಾ ಇದೆ. ನೀವು ಸುಳ್ಳು ನಂಬಿದ್ರಿ, ತಾತ್ಕಾಲಿಕವಾಗಿ ಕೊಟ್ಟ ಆಸೆ ಹಿಂದ್ಗಡೆ ಹೋದ್ರಿ. ನಿಮಗೆ ಸಿದ್ದರಾಮಯ್ಯನವ್ರ ಲೆಕ್ಕ ನೆನಪು ಮಾಡಕ್ ಬಯಸ್ತೀನಿ. ಅವ್ರ ಲೆಕ್ಕ ಏನು ಅಂತ ನಿಮಗೆ ಗೊತ್ತಾ? ಅವರೆಲ್ಲ ಭಾಷಣದಲ್ಲಿ ನಾನು ಕೇಳಿದ್ದೇನೆ, ನಾನ್ ಕೊಟ್ಟೆ ನಾನ್ ಕೊಟ್ಟೆ, ಜೋರಾಗಿ ಎದೆ ಬಡ್ಕೊಂಡು ಹೇಳ್ತಾರೆ, ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂತ. ಯಾರ ಹತ್ರ ಕಿತ್ ಕೊಟ್ರು ಅಂತ ನಿಮ್ಗೇನಾದ್ರು ಗೊತ್ತಿದ್ಯಾ? ನಾನ್ ಕೈ ಎತ್ಸೋದಿಲ್ಲ. ಯಾರ್ಯಾರು ಸಾಯಂಕಾಲ ಆಗ್ತಿದ್ದಂಗೆ ಒಂದು ಕ್ವಾರ್ಟರ್ ತಗೋತೀರಿ ಅಂತ ಕೈ ಎತ್ಸಲ್ಲ, ಕಷ್ಟ ಎತ್ತದು. ಒಂದು ಕ್ವಾರ್ಟ್ರಿಗೆ ಬಂದ ತಕ್ಷಣ 50 ರೂಪಾಯಿ ಜಾಸ್ತಿ ಮಾಡಿದ್ರು, ಹೌದಾ ಅಲ್ವಾ? ಹೌದು ಅಂದ್ರೆ ಕೈ ಎತ್ರಿ. ಕ್ವಾರ್ಟ್ರಿಗೆ 50 ರೂಪಾಯಿ ಜಾಸ್ತಿ ಮಾಡಿದ್ರು. ಒಂದು ಮನೆಯಲ್ಲಿ ಒಬ್ಬ ಒಂದೇ ಕ್ವಾರ್ಟರ್ ಕುಡಿತಾನೆ ಅಂತಂದ್ರೆ ತಿಂಗಳಿಗೆ 1,500 ಬಂತು. 2 ಕ್ವಾರ್ಟರ್ ಕುಡಿದ್ರೆ 3,000. 2 ಜನ ಕುಡಿಯೋರಿದ್ರೆ, ನೆಂಟರು ಬಂದ್ರು ಅಂತ ತಗೊಬಂದ್ರೆ ಹೇಳ್ತಾಯಿ, ನಿಮ್ಮ ಯಜಮಾನರು ಜೋಬಿಗೆ ಕತ್ರಿ ಹಾಕಿ ನಿಮಗೆ 2,000 ರೂಪಾಯಿ ಕೊಟ್ಟು ನಾನು ಕೊಟ್ಟೆ ನಾನು ಕೊಟ್ಟೆ ಅಂದ್ರೆ ಯಾರಪ್ಪನ ಮನೆದ್ ಕೊಟ್ರು ಅಲ್ಲ. ಈಗ ಅಕ್ಕಿದ್ ಹೇಳಿದ್ರು ನರೇಂದ್ರ ಮೋದಿಯವರು ಕೊಡ್ತಿರುವಂತ 5 ಕೆಜಿ ಅಕ್ಕಿಯಲ್ಲೇ ಕಡಿತ ಮಾಡ್ತಿದ್ದಾರೆ ಹೊರತು ಒಂದೇ ಒಂದು ಕಾಳು ಇವರು ಒಂದು ಕಾಳು ಅಕ್ಕಿ ಇವ್ರು ಕೊಟ್ಟಿಲ್ಲ. ಅಕ್ಕಿ ಯಾರು ಕೊಡ್ತಿರೋದು? ಯಾರು ಕೊಡ್ತಿರೋದು ಅಕ್ಕಿ? ಮೋದಿ ಕೊಡ್ತಿರೋ ಅಕ್ಕಿ. ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂತ ಹೇಳ್ತಾರಲ್ಲ, ಇವ್ರಿಗೆ ಏನ್ ಹೇಳ್ಬೇಕು? ನನಗೆ ಸುಳ್ಳು ನಮ್ಮಲ್ಲಿಲ್ಲವಯ್ಯ, ಸುಳ್ಳೇ ನಮ್ಮನೆ ದೇವರು ಅನ್ನೋದು ಕಾಂಗ್ರೆಸ್ನವ್ರಿಗೆ ಅನ್ವಯ ಆಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334.
U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.